ಶರನವರಾತ್ರಿಯ ದಸರಾ ಮಹೋತ್ಸವದ ಶುಭ ಸಂದರ್ಭದಲ್ಲಿ ಶ್ರದ್ಧೆಯ ತಾಯಂದಿರು, ಯುವತಿಯರು ಹಾಗೂ ನಿರುದ್ಯೋಗಿಗಳು ಸೇರಿದಂತೆ ಆಸಕ್ತಿಯುಳ್ಳ ಭಕ್ತ ಬಾಂಧವರು ಶರದ್ ವೃತುವಿನ ದಸರಾ ಮಹೋತ್ಸವದ ಹತ್ತು ದಿನಗಳ ಶುಭ ಸಂದರ್ಭದಲ್ಲಿ ಶ್ರದ್ಧೆಯಿಂದ ಬನ್ನಿ ಮಹಾಂಕಾಳಿ ದೇವಿಯನ್ನು ಪೂಜಾರಾಧನೆ ಮಾಡುವ ಮೂಲಕ ತಮ್ಮೆಲ್ಲ ಸಂಕಷ್ಟಗಳು ನಿವಾರಣೆಯಾಗಿ ಇಷ್ಟಾರ್ಥ ಸಿದ್ಧಿಗಳು ಪ್ರಾಪ್ತಿಯಾಗಲೆಂಬ ಸದುದ್ದೇಶದಿಂದ ಪ್ರಾತಃ ಕಾಲ ಅಂದರೆ ಅಮೃತ ಸಿದ್ಧಿಯೋಗವಾಗಿರುವಂತಹ ಮುಂಜಾನೆಯ ಮೂರು ಗಂಟೆಯ ನಂತರದ ಅವಧಿಯಲ್ಲಿ ಮುಂಜಾನೆಯ ಮೂರು ಮೂವತ್ತರ ಸಮಯದಿಂದ ಆರು ಮೂವತ್ತು ಏಳು ಗಂಟೆಯವರೆಗಿನ ಅವಧಿಯಲ್ಲಿ ಶ್ರದ್ಧೆಯ ಭಕ್ತ ಬಾಂಧವರೆಲ್ಲರೂ ತಮ್ಮ ತಮ್ಮ ಗ್ರಾಮಗಳಲ್ಲಿ ಇರುವಂತಹ ಶಮಿ ವೃಕ್ಷದ ಸನ್ನಿಧಾನದಲ್ಲಿ ಭಕ್ತಿಯಿಂದ ಪೂಜಾರಾಧನೆ ಮಾಡುವಂಥದ್ದು ಒಂದು ವಿಶೇಷವಾಗಿರುವಂತಹ ವೃತ್ತವಾಗಿದೆ. ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನ ಕುಳಗಟ್ಟೆ ಗ್ರಾಮದಲ್ಲಿರುವಂತಹ ಶ್ರೀ ಸೋಮಲಿಂಗೇಶ್ವರ ದೇವಸ್ಥಾನದ ಪ್ರಾಂಗಣದಲ್ಲಿ ಬೆಳೆದಿರುವಂತಹ ಶಮಿವೃಕ್ಷದ ಸನ್ನಿಧಾನದಲ್ಲಿ ಶ್ರದ್ಧೆಯ ತಾಯಂದಿರು, ಯುವತಿಯರು, ಮಕ್ಕಳು ಹಾಗೂ ಪುರುಷರು ಒಳಗೊಂಡಂತೆ ತಮ್ಮ ತಮ್ಮ ಸಂಕಷ್ಟಗಳ ನಿವಾರಣೆಯ ಸಲುವಾಗಿ ಭಕ್ತ ಬಾಂಧವರೆಲ್ಲರೂ ಮುಂಜಾನೆಯ ವೇಳೆಯಲ್ಲಿ ಸಂಧ್ಯಾವಂದನೆಯನ್ನು ಮುಗಿಸಿಕೊಂಡು ಪ್ರಾತಃ ಕಾಲದ ಶುಭಗಳಿಗೆಯ ಶುಭ ಸಂದರ್ಭದಲ್ಲಿ ಭಕ್ತಿಯಿಂದ ಪೂಜಾರಾಧನೆ ಮಾಡುತ್ತಿರುವಂಥದ್ದು ಈ ರೀತಿಯಾಗಿ ಮೂಡಿಬಂದಿರುವಂತಹ ಸಂಗತಿಯಾಗಿದೆ. ಸಹಜವಾಗಿ ಶರದ್ ಋತುವಿನಲ್ಲಿ ಚಳಿ ಹಾಗೂ ಮಳೆಯ ವಾತಾವರಣ ಕಾಣಬರುವಂಥದ್ದು ನಮಗೆಲ್ಲರಿಗೂ ತಿಳಿದಿರುವಂತಹ ಸಂಗತಿಯಾಗಿದೆ. ಆದರೂ ಕೂಡ ಭಕ್ತ ಬಾಂಧವರು ಮಳೆಯನ್ನು ಚಳಿಯನ್ನು ಲೆಕ್ಕಿಸದೆ ಎಂದಿನಂತೆ ಪ್ರಾತಃ ಕಾಲದ ಸಮಯದಲ್ಲಿ ಶುಚಿರ್ಭೂತರಾಗಿ ಅಗತ್ಯ ಪೂಜಾ ಸಾಮಗ್ರಿಗಳೊಂದಿಗೆ ಶಮಿವೃಕ್ಷದ ಸನ್ನಿಧಾನದಲ್ಲಿ ಬಂದು ಭಾಗವಹಿಸಿ ಭಕ್ತಿಯಿಂದ ಪೂಜಾರಾಧನೆ ಮಾಡುವ ಮೂಲಕ ಶ್ರೀ ಕಾಳಿಕಾ ಮಾತೆಯ ಅನುಗ್ರಹಕ್ಕೆ ಪಾತ್ರರಾಗುತ್ತಿರುವಂಥದ್ದು ನಿಜಕ್ಕೂ ಭಕ್ತಿ ಪ್ರಧಾನವಾಗಿರುವಂತಹ ಸಂಗತಿಯಾಗಿದೆ. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಲಭ್ಯವಾಗಿರುವಂತಹ ಚಿತ್ರಪಟಗಳು ಮತ್ತು ದೃಶ್ಯಾವಳಿಗಳನ್ನು ಆಧರಿಸಿ ಈ ಸಂದೇಶವನ್ನು ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ನ ಮೂಲಕ ಪ್ರಸಾರ ಮಾಡಲಾಗಿದೆ. ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಲೈಕ್ ನೀಡಿ ಪ್ರೋತ್ಸಾಹಿಸಿ. ನಮಸ್ಕಾರಗಳು.